ಸರ್, ಆ ಸಿನಿಮಾ ನೋಡೋದು ಈಗ ತಾನೇ ನಿಮ್ಮದು ಸರ್. ಏನು ಸರ್ ಸಿನಿಮಾ, ಏನು ಪಾತ್ರ ಸರ್?
ಪಾತ್ರ ಮನ್ಮು ಭಾಳ ಕಾಡ್ಬಿಡ್ತು, ಹೊಡೆದ್ಬಿಟ್ಟು ಏನೇನೋ ಹೇಳ್ತಿರ್ತಾರೆ. ಇತ್ತೀಚೆಗಂತೂ ಅದರಿಂದಾಗಿ ನಾನು ಹಂಗೆ ಮಾಡಿಬಿಟ್ಟೆ, ಇದರಿಂದಾಗಿ ಹಿಂಗೆ ಮಾಡಿಬಿಟ್ಟೆ ಅಂತ ಏನೇನೋ ಹುಟ್ಟಿಸ್ಕೊಂಡು ಹೇಳ್ತಿರ್ತಾರೆ.
ನಾಟಕ ಅಂತಲ್ಲ, ಅದೇನೋ ಒಂದು ನಾಲ್ಕೈದು ಜನ ಸೇರ್ಕೊಂಡು ನಾಟಕ ಮಾಡ್ತಾಯಿದ್ವಿ ಸುಮ್ಮನೆ. ಅಲ್ಲಿ ಇಂಗ್ಲೀಷ್ ನಾಟಕಗಳನ್ನು ತಗೊಂಡು ನಮ್ಮ ಸಣ್ಣ ಒಂದು
ತಗೊಂಡು ಪ್ರಯತ್ನ
ಪ್ರಯತ್ನ ಮಾಡ್ತಿದ್ವಿ.
ಎಷ್ಟರ ಮಟ್ಟಿಗೆ ಜಲಸ್ಸನ್ನು ಎಕ್ಸ್ಪ್ರೆಸ್ ಮಾಡ್ತಾ ಹೋಗ್ಬೋದು, ಎಷ್ಟರ ಮಟ್ಟಿಗೆ ಅವನು ತನ್ನ ಈಗೋನ ಸ್ಯಾಟಿಸ್ಫೈ ಮಾಡ್ಕೊಳಕ್ಕೆ ಹೋಗ್ಬೋದು. ಅದಕ್ಕೆ ಹೆಂಡತಿ, ಮಗಳು, ಸುತ್ತಮುತ್ತ ಇರೋ ಸ್ನೇಹಿತರು ಯಾರೂ ಬೇಕಾಗಿಲ್ಲ, ನಂದು ಸರಿ. ನಮಸ್ಕಾರ, ನಾಗಾಭರಣ ಆವರಣಕ್ಕೆ ಸುಸ್ವಾಗತ. ಎಂದಿನಂತೆ ನೀವು ಕಾಯ್ತಾ ಇದ್ದೀರಿ ಅಂತ ಕಾಣುತ್ತೆ. ಇಲ್ಲದ್ರೆ ನೀವು ಯಾಕೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಿ? ಮಾಡಿದ ಮೇಲೆ ನೀವು ಕಾಯ್ತಾ ಇದ್ದೀರಿ ಅಂತ. ಈಗ ಚಿಗುರಿದ ಕನಸು ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಾವು ದಾಖಲಿಸ್ತಾ ಇದ್ದೇವೆ. ನಮಗೆ ಈ ಪಾಡ್ಕಾಸ್ಟ್ನ ಬಹಳ ಮೂಲ ಉದ್ದೇಶ ಏನಪ್ಪ ಅಂದರೆ, ನನ್ನ ಸಿನಿಮಾಗಳು ನಮ್ಮ ಸಿನಿಮಾಗಳಾಗಿ ಪರಿವರ್ತನೆ ಆದಮೇಲೆ, ಆ ಕನಸು ನನಸಾದ ಮೇಲೆ ಅದನ್ನು ಯಾವ ರೀತಿ ಇಡೀ ತಂಡ ಆಗ ಮಾಡಿಕೊಡ್ತು, ಆ ತಂಡದಿಂದಾಗಿ ಮಾತ್ರ ಆ ಸಿನಿಮಾ ಆಗಕ್ಕೆ ಸಾಧ್ಯ ಆಗಿತ್ತು, ಇದನ್ನು ಇಲ್ಲಿ ದಾಖಲಿಸ್ಬೇಕು. It's A team work ಅನ್ನೋದನ್ನು ಅರ್ಥ ಮಾಡಿಸ್ಬೇಕು. ಈಗ ಎಲ್ಲರೂ ಹೇಳ್ತಾರಲ್ಲ, I did sir ಅಂತ. I did ಇಲ್ಲ, ಐ ಇಲ್ವೇ ಇಲ್ಲ, ಅಲ್ಲಿ ವಿ ಇರುತ್ತೆ. ಸೊ ಅಂತಹ ಒಂದು ತಂಡವನ್ನು ಕಟ್ಟೋದಕ್ಕೆ ಹೊರಟಾಗ ನಮ್ಮ ಪಾತ್ರಗಳು ಎಷ್ಟು ಮುಖ್ಯ ಆಗುತ್ತೆ ಅಂದರೆ, ಚಿಗುರಿದ ಕನಸಿನಲ್ಲಿ ಶಾನ್ಭೋಗರು ಒಬ್ಬರು ಬರ್ತಾರೆ. ನಿಮ್ಮ ಕಣ್ಣು ಮುಂದೆ ಬಂದಿರ್ಬೋದೇನೋ ಈಗಾಗಲೇ ಆ ಶಾನ್ಭೋಗ, ಯಾಕೆಂದರೆ ಅವ್ರು ಶಾನ್ಭೋಗ್ರೆ. ಹಾಗಾಗಿ ಶಾನ್ಭೋಗನ್ನ ತೋರಿಸಿದ್ವಿ ಹೊರತು ಪಾತ್ರ ಮಾಡುವಂಥ ಅವನೇನು ಕೇಳಿರಲಿಲ್ಲ ನಾವು. ಆಗು ನೀನು ಯಾವುದಾಗೂ ಶಾನ್ಭೋಗನಾಗು. ಆ್ಯಂಡ್ ಲಿಟ್ರಲಿ ಆ ಪಾತ್ರವನ್ನು ಆ ರೀತಿ ತೂಗಿಸಿದವರು ಇವತ್ತು ಬೇರೆ ಬೇರೆ ಕಡೆ ಕಾಲ್ ಶೀಟೇ ಸಿಗಲ್ಲ, ಅಷ್ಟು ಬ್ಯುಸಿ. ತಮಿಳು, ತೆಲುಗು, ಮಲಯಾಳಮು ಇದೆಯಾ?
ಮಾಡಿದ್ದೀನಿ, ಮಾಡ್ತಾ ಇದ್ದೀನಿ.
ಮಲಯಾಳಮು, ಸೊ ಎಲ್ಲ ಪಂಚಭಾಷಾ ತಾರ.
ಸೊ ಈ ವ್ಯಕ್ತಿಯನ್ನು ನಿಮ್ಮ ಜೊತೆ ಇವತ್ತು ನಾನು ನಮ್ಮ ನೆನಪುಗಳನ್ನು ಹಂಚ್ಕೊಳ್ತಾ ಸಾಕ್ತೇವೆ, ಅದನ್ನು ದಾಖಲಿಸುತ್ತಾರೆ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಈಗ ಕೇಳಿ, ಅವ್ರು ಯಾರು ಅಂತ ನೀವು ಆಗಲೇ ಊಹಿಸಿರ್ಬೋದು, ಊಹಿಸಿಲ್ಲದೇ ಇದ್ದರೂ ಪರವಾಗಿಲ್ಲ. Avinash, ಅವನ ಎಲ್ಲರೂ Avinash ಅಂತಲೇ ಕರೆಯೋದು, ಅದನ್ನು ನಾನು ಎಷ್ಟೋ ಸಲ ಅವನ ಅವಿ ಅಂತ ಕರಿತೀನಿ. ಹಾಗಾಗಿ ರಂಗಭೂಮಿಯ ಗೆಳೆತನ, ಸ್ಪಂದನದ ಮೊದಲ ನಾಟಕಗಳು ನಡೆದಾಗ ನಿರಂತರವಾಗಿ ಅದರಲ್ಲಿ ಭಾಗವಹಿಸ್ತಾ ಬಂದದ್ದು. ಕಾಶಿರಾಮ್ ಕೊತ್ವಾಲಿಂದ ಕರಿಮಾಯಿ ಇತ್ಯಾದಿಗಳೆಲ್ಲ. ಈಗ ಅವರ ಜನ್ರೇಷನ್ ಬಿಟ್ಟು ಮೂರನೇದೋ ನಾಲ್ಕನೇದೋ ಜನ್ರೇಷನ್ ಮಾಡ್ತಾ ಇದೆ ಕರಿಮಾಯಿ. ಅಂದರೆ ದೇವರಾಜ್ ಇರಲಿ, ಅವಿ ಇರಲಿ, ಅಥವಾ ನಮ್ಮ ಚಿದು ಇರಲಿ, ಇವರೆಲ್ಲರೂ ಸೇರಿ ಸ್ಪಂದನದ ಜೊತೆಯಲ್ಲಿ ಬೆಳೆದವರು, ರಂಗಭೂಮಿಯಿಂದ ಬಂದವರು. ಸೊ ಅವಿನಾಶನ್ನ ಇವತ್ತಿನ ಈ ನನ್ನ ನೆನಪುಗಳಿಗೆ ಆಧಾರವಾಗಿ ಇಟ್ಕೋತಾ ಇದ್ದೇನೆ. ಅವಿ, ನಮಸ್ಕಾರ.
ನಮಸ್ಕಾರ ಸರ್.
ನಮ್ಮ ಈ ಪುಟಾಣಿ ಸ್ಟುಡಿಯೋಗೆ ಸ್ವಾಗತ. ಆವರಣ ಅಂದಾಗ ಸುತ್ತ ಇರುವುದನ್ನಷ್ಟೇ ಯೋಚನೆ ಮಾಡ್ತಿರೋಲ್ಲ, ಮನಸ್ಸಿನ ಒಳಗೆ ಮತ್ತು ಸುತ್ತ ಇರುವ ಪರಿಸರ ಎಲ್ಲವನ್ನೂ ಕೂಡ ಇಲ್ಲಿ ಕಾಂಟ್ರಿಬ್ಯೂಟ್ ಮಾಡೋಣ ಅಂತ ಹೊರಟಿರೋದು.
ಮನಸ್ಸಿನ
ಹಾಗಾಗಿ ಚಿಗುರಿದ ಕನಸು ಚಿತ್ರ ನೀವು ಬರೋದೇ ಇಂಟರ್ವಲ್ಗೆ, ಇಂಟ್ರೊಡ್ಯೂಸ್ ಆಗೋದೇ ಇಂಟರ್ವಲ್ಗೆ, ಇಂಟರ್ವಲ್ವರೆಗೂ ಬೇರೆ ಕತೆ ಆಗುತ್ತೆ. ಅಲ್ಲಿಂದ ಆಚೆಗೆ ಅದು ಆ ಬಂಗಾಡಿಯ ಕತೆ ಆಗುತ್ತೆ. ಅಲ್ಲಿ ಶಾನ್ಭೋಗನಾಗಿ ಎಂಟರ್ ಆಗುತ್ತೆ. ರಂಗಪ್ಪ ಶಾನ್, ರಂಗಣ್ಣ ಶಾನ್ಭೋಗ ಅಥವಾ ರಂಗಪ್ಪ ಶಾನ್ಭೋಗ, ಯಾಕೆಂದರೆ ಅವನ ತಾತನ ಹೆಸರನ್ನು ರಂಗಪ್ಪ ಅಂತಿರುತ್ತೆ.
ರಂಗಪ್ಪ
ಇದು ಕಥೆಯ ಮುಖ್ಯ ಪಾತ್ರ. ಸೊ ಮೊದಲು ಅದು ಹೇಗೆ ಪ್ರಾರಂಭವಾಯಿತು ನಮ್ಮಿಬ್ಬರದು ಅಲ್ಲಿ, ಅಥವಾ ಥಿಯೇಟರ್ನಲ್ಲಿ ಶುರುವಾಗಿದ್ದ ಏನು ನಿಮ್ಮ ಅನಿಸಿಕೆ ಏನು? ಫಸ್ಟ್ ಶುರು ಮಾಡಿ ಅದರ ನಂತರ ಚಿಗುರಿದ ಕನಸು ಬಗ್ಗೆ ಹೇಳಿ.
ರಂಗಭೂಮಿಗೆ ಬಂದಿದ್ದು ಮೈಸೂರಿನಲ್ಲಿ ಓದ್ತಾ ಇದ್ದವನು ಬೆಂಗಳೂರಿಗೆ ಬಂದಾಗ, ಮೈಸೂರಿನಲ್ಲಿ ನಾವು ಒಂದು ಚಿಕ್ಕ ನಾಟಕದ ಗುಂಪು ಮಾಡಿಕೊಂಡು ಇಂಗ್ಲೀಷ್ ನಾಟಕ ಮಾಡ್ತಾ ಇದ್ವಿ. ಯಾಕೆಂದ್ರೆ ನೀವು MA ಸಾಹಿತ್ಯ ಇಂಗ್ಲೀಷಲ್ಲಿ ಮಾಡ್ತಿದ್ದೆ. ಓದ್ತಾ ಇರ್ಬೇಕಾದ್ರೆ ನಾಟಕ ಅಂತಲ್ಲ, ಅದೇನೋ ಒಂದು ನಾಲ್ಕೈದು ಜನ ಸೇರ್ಕೊಂಡು ನಾಟಕ ಮಾಡ್ತಾ ಇದ್ವಿ ಸುಮ್ಮನೆ. ಅಲ್ಲಿ ಇಂಗ್ಲೀಷ್ ನಾಟಕಗಳನ್ನು ತಗೊಂಡು ನಮ್ಮ ಸಣ್ಣ ಒಂದು
ತಗೊಂಡು ಪ್ರಯತ್ನ
ಪ್ರಯತ್ನ ಮಾಡ್ತಿದ್ವಿ. ಅದು ಅಲ್ಲಿದ್ದವ್ರು ಪಾಪ ಅಂತ ಸಿಂಪಥೆಟಿಕ್ ಆಗಿ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳ್ತಿದ್ರು. ಸೊ ನಮಗೆ ಗೊತ್ತಿರಲಿಲ್ಲ. ಬಟ್ ಬೆಂಗಳೂರಿಗೆ ಬಂದ ಮೇಲೆ ನಿಜವಾಗ್ಲೂ ನಾಟಕ ಅಂದ್ರೆ ಏನು ಅಂತ ಗೊತ್ತಾಗಿದ್ದು ನಮಗೆ. ಆವಾಗ ನಾನು ಬಿ ಅಶೋಕ್ ಮಂದಣ್ಣ ಅವ್ರ ಜೊತೆ ಓಡಾಡ್ತಿದ್ದೆ. ಆವಾಗ ನಾನು ಇಂಗ್ಲೀಷ್ ನಾಟಕ, ನನಗೆ ಕನ್ನಡ ಅಷ್ಟು ಪರಿಚಯ ಇರಲಿಲ್ಲ. ಆಗ ಬಿ ಜಯಶ್ರೀ ಅವರು ಯಾವುದೋ ಒಂದು ವರ್ಕ್ಶಾಪಿಗೆ ಬಂದರು. ಅಲ್ಲಿ ನಾನು ಪರಿಚಯ ಆಯಿತು. ವರ್ಕ್ಶಾಪ್ ಮುಗಿದ್ಮೇಲೆ ಹೇಳಿದ್ರು, ಇಲ್ಲೇನು ಮಾಡ್ತೀಯ ನೀನು ಇಂಗ್ಲೀಷ್ ನಾಟಕದಲ್ಲಿ, ಕನ್ನಡ ನಾಟಕ ಮಾಡು ಬಾ ಅಂತಂದರು. ಇದರಲ್ಲಿ ರೆಲೆವೆಂಟ್ ಆಗಿಲ್ಲ ಇದು, ನೀನು ಇದಕ್ಕೆ ನೀನು ಇಲ್ಲಿ ಬಂದು ಏನು ಮಾಡ್ತೀಯ, ನಮ್ಮ ನಾಟಕದಲ್ಲಿ ನಮ್ಮಿದನ್ನು ಮಾಡು ಅಂತಂದ್ರು. ನನಗೂ ಸರಿ ಅನ್ನಿಸ್ತು. ಹಾಗಾಗಿ ನಾನು ಸ್ಪಂದನಾಗಿ ಬಂದು ನನ್ನ ಮೊದಲನೇ ನಾಟಕ ಘಾಶಿರಾಮ್ ಕೊತ್ವಾಲು. ಅಲ್ಲ, 12 ಜನ ಬ್ರಾಹ್ಮಣರು ಇರ್ತಾರೆ, ಅದರಲ್ಲಿ ನಾನೊಬ್ಬ ಬ್ರಾಹ್ಮಣನಾಗಿ ಅಲ್ಲಿಂದ ನಾನು ಕನ್ನಡದ ನಾಟಕದ ನಿಜವಾದ ಜರ್ನಿ ಶುರುವಾಗಿದ್ದು, ನಾಟಕ ಅಂತ ಶುರು ಮಾಡಿದ್ದು ಅಲ್ಲೇ ಮೇಲದ್ದು.
ಹಾಂ ಹೌದು, ಎಂಟ್ರಿ
ಅಲ್ಲಿಂದ ಘಾಶಿರಾಮ್ ಕೊತ್ವಾಲಲ್ಲಿ ಸುಮಾರು ಶೋಗಳನ್ನು ಮಾಡಿದ್ವಿ ನಾಟಕ. ಆಮೇಲೆ ಕರಿಮಾಯಿನಲ್ಲಿ ಒಬ್ಬ ದಫೇದಾರನ ಪಾತ್ರ ಮಾಡ್ತಾ ಇದ್ದೆ. ಅದು ಸುಮಾರು ಶೋಗಳನ್ನು ಮಾಡಿದೆ. ಆಮೇಲೆ ನಮ್ಮ ಮನೆ ಅಂತ ಮಾಡಿದ್ವಿ. ಸೊ ಹಾಗೆ ನಾಟಕಗಳನ್ನು ಮಾಡಿದ್ವಿ. ಆಮೇಲೆ ಪ್ರಸನ್ನನ್ ರೆಪರ್ಟಿನಲ್ಲಿ ಒಂದಿಷ್ಟು ನಾಟಕ, ಜನಪದ ರೆಪರ್ಟಿನಲ್ಲಿ ಒಂದು ಮೂರ್ನಾಲ್ಕು ನಾಟಕ ಮಾಡಿದ್ವಿ.
ಜನಪದ ಅಲ್ಲ,
ನಮ್ಮ ನರಸಿಂಹನ ಜೊತೆಯಲ್ಲಿ ಪ್ರಸನ್ನಂದೇ ಒಂದೆರಡು ನಾಟಕ ಎಲ್ಲ ಮಾಡಿದ್ವಿ. ಸಂಕೇತಲ್ಲಿ ಮಾಡ್ತಿದ್ದೆ. ಸೊ ಹಾಗಾಗಿ ಸ್ಪಂದನ ಜೊತೆ ರೆಗ್ಯುಲರ್ ಆಗಿ ಟಚಲ್ಲಿದ್ದಿದ್ದು.
ಇಲ್ಲ ಅದೇನೆ ಒಂದು ಆಗೆಲ್ಲ ನಾವೆಲ್ಲರೂ ಎಲ್ಲ ಟ್ರೂಪ್ ಜೊತೆನೂ ಕೆಲಸ ಮಾಡ್ತಾಯಿದ್ವಿ.
ಎಲ್ಲ ಟ್ರೂಪ್ ಜೊತೆ ಮಾಡ್ತಾ ಇದ್ದೆ, ಸಮುದಾಯದಲ್ಲಿ ಕೂಡ ಮಾಡ್ತಾ ಇದ್ದೆ, ಸೆಟ್ ಮಾಡ್ತಿದ್ದೆ.
ನಾನು ಸೆಟ್ ಮಾಡ್ತಾಯಿದ್ದೆ ನಟರಂಗಕ್ಕೆ, ಸಮುದಾಯಕ್ಕೆ.
ಆವಾಗಲೇ ಪರಿಚಯ ಆಗಿದ್ದು ಸರ್ ನಿಮ್ಮದು, ಆವಾಗಲೇ ನಾನು ನೋಡ್ತಾ ಇದ್ದಿದ್ದು.
ಸೊ ಒಂದು ಎಲ್ಲರೂ ಸೇರಿ ಒಟ್ಟಿಗೆ ಇಡೀ ರಂಗಭೂಮಿಯನ್ನು ನಮ್ಮ ಅರಿವಿನ ವಿಸ್ತಾರಕ್ಕೋಸ್ಕರ ಬಳಸ್ಕೊತಾ ಇದ್ವಿ, ಮಾಡ್ತಾಯಿದ್ವಿ. ಆದರೆ ಅಲ್ಲಿಂದ ಆಚೆಗೆ ಭಾಳಷ್ಟು ದಿನಗಳು ದಾಟಿದೆ. ಈ ಸಿನಿಮಾ ಮಾಡೇ 22 ವರ್ಷ ಆಗಿದೆ.
ಹೌದು.
2003ರಲ್ಲಿ ಮಾಡಿದ್ದು.
ಅದ್ರ ಜೊತೆಗೆ ನನಗೆ ನನ್ನ ಸಿನಿಮಾಕ್ಕೆ ಅಂತ ನನ್ನ ಒಂದು ರೀತಿಯಲ್ಲಿ ಎಳ್ಕೊಂಡು ಹೋಗಿದ್ದು ಕೆಲವು ಸಾರಿ ನೀವೇ.
ಸೊ
ಯಾಕೆಂದರೆ ಬಾಲಚಂದ್ರ ಅವ್ರು ಕನ್ನಡ ಸಿನಿಮಾ ಮಾಡಿದಾಗಲೂ ನನ್ನ ಕರ್ಕೊಂಡು ಹೋಗಿ ನೀವು ಅವರಿದ್ರಲ್ಲ, ಅವರು ರೈಟರ್, ಅವರು ಅನಂತ್ ಅವ್ರಿಗೆ ಪರಿಚಯ ಮಾಡಿಸಿ ಎಲ್ಲ ಮಾಡಿಸಿದ್ದು ನೀವೇ ಅವಾಗಿಂದ.
ಹೌದು, ಕರ್ಕೊಂಡೋಗಿ ಇಂಟ್ರೊಡ್ಯೂಸ್ ಅನಂತು
ಸೊ ಹಾಗಾಗಿ ನಿಮ್ಗೆ ಎಲ್ಲ ಸಿನಿಮಾಗಳಲ್ಲೂ ನಾನು ಒಂದು ಭಾಗಿಯಾಗಿದ್ದೇನೆ ಬಿಗಿನಿಂಗಿಂದ.
ಖಂಡಿತ ಒಂದಲ್ಲ ಒಂದು ರೀತಿ ಭಾಗಿಯಾಗಿದೆ. ಅಯ್ಯೋ, ಅದು ಸಿಂಗಾರವ ಯಾರು ಮರೆಯೋಕ್ಕೆ ಸಾಧ್ಯವೇ ಇಲ್ಲ.
ಆಸ್ಕೋಟದಲ್ಲಿ ಕೂಡ ಕರೆದ್ರೆ ನಾನು ಮಾಡೋಕ್ಕಾಗಲಿಲ್ಲ ಅವಾಗ.
ಹೌದು, ಅದರ ನಿಮ್ಮ ಬದಲು ಅವ್ನು ರಾಜ್ಕುಮಾರ್ ಮಾಡ್ದ, ಡಾಕ್ಟರ್ ರಾಜ್ಕುಮಾರ್
ಡಾಕ್ಟರ್ ರಾಜ್ಕುಮಾರ್ ಮಾಡಿದ್ರು ಅವಾಗಿಂದ ನನ್ನ ಜೊತೆಗೆ. ಆಮೇಲೆ ಸಿಂಗಾರವ್ವ, ಅದು ಮರೆಯೋಕೆ ಆಗದಿರೋಂಥ ಪಾತ್ರ ನನಗೆ ಅದು ಸಿಂಗಾರವ್ವ.
ಅಲ್ವಾ?
ಅಯ್ಯೋ
ಅದಕ್ಕೊಂದು ದಿವಸ ಬರಬೇಕು, ನಾನು ಆಮೇಲೆ ಅದನ್ನು ಕರಿತೀನಿ.
ನಿಜವಾಗ್ಲೂ ಅದೊಂದು ಅದ್ಭುತವಾದ ಪಾತ್ರ. ಅದಂತ ತಿರ್ಗಾ ಮಾಡೋಕ್ಕೂ ಸಾಧ್ಯ ಇಲ್ಲ, ಅದನ್ನು ಯಾರು ಕನ್ಸೀವ್ ಕೂಡ ಮಾಡಿಲ್ಲ.
ಅದು ಯಾರೂ ಕನ್ಸೀವೇ ಮಾಡಿಲ್ಲ. ಎಲ್ಲರೂ ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ನಾನು ಪ್ರತಿ ಸಲ ಅದನ್ನು ಹೇಳಿದ್ದೀನಿ, ಈ ಅದೇನೋ ಇದು ಈ ಎರಡು ಪಾತ್ರ ಮಾಡ್ತಾರಲ್ಲಪ್ಪ ಎರಡು ರೀತಿಯಲ್ಲಿ, ಅದ್ಯಾವುದು ಇವನು dual split personality ಎಲ್ಲ ಮಾಡಿದ್ರಲ್ಲ ಯಾರ್ಯಾರು, ಯಾವ್ಯಾವುದೋ ಬಂತು ವಿಕ್ರಮದ ಯಾರ್ದು ತಮಿಳಲ್ಲಿ ಒಂದು ಸುಮಾರು ಜನ ಮಾಡಿದ್ರು ಅದನ್ನೆಲ್ಲ
Dual split personality ಎಲ್ಲ ಮಾಡಿದ್ರು ಸರ್, ಸುಮಾರು ಜನ ಮಾಡಿದ್ರು, ಆಮೇಲೆ ಸುಮಾರು ಜನ ಮಾಡಿದ್ರು. ಪ್ರಕಾಶ ಕೂಡ ಮಾಡ್ದ, ಪ್ರಕಾಶ್ ರೈ ಕೂಡ ಮಾಡ್ದ, ವಿಕ್ರಮ್ ಮಾಡ್ದ, ಎಲ್ಲರೂ ಮಾಡಿದ್ರು ಆ ಪಾತ್ರವನ್ನ, ಎಲ್ಲರೂ ಮಾಡಿದ್ರು.
ಅಲ್ವಾ? ಯಾರು ಮಾಡಿದ್ರು ಸಿಂಗಾರವನ ಪಾತ್ರವನ್ನು ಒಬ್ಬರು
ಎಷ್ಟು ಜನ ಅಂತಂದ್ರೆ ಅದು ನನಗೆ ಒಂಥರ it was very challenging also physically and mentally.
absolutely
Of course sir ಗೊತ್ತು ಚೆನ್ನಾಗಿ ನಿಮಗೆ ಅದು. ಅದ್ರ ಜೊತೆಗೆ ಎಷ್ಟು ಜನ ಅಂತಂದರೆ ಸುಮಾರು ಜನ ನನಗೆ ರಾತ್ರಿ 10-11 ಗಂಟೆಗೆ ಫೋನ್ ಮಾಡೋರು, ಸರ್ ಆ ಸಿನಿಮಾ ನೋಡೋದು ಈಗ ನಿಮ್ಮದು ಸರ್, ಏನು ಸರ್ ಸಿನಿಮಾ, ಏನು ಪಾತ್ರ ಸರ್ ಅಂದರೆ ಒಂಥರ that is one role I will ನನ್ನ ಕೈಲಿ ತಿರ್ಗಾ ಮಾಡೋಕ್ಕೆ ಆ ಪಾತ್ರ ಸಿಗೋದೂ ಇಲ್ಲ ನನಗೆ, ಅದನ್ನು ಕನ್ಸೀವ್ ಮಾಡೋಕ್ಕೂ ಸಾಧ್ಯ ಇಲ್ಲ. ಅದೊಂದು ನಿಜ ಒಂದು ಒಂದು ರೀತಿ ಅದೃಷ್ಟನೇ ಆ ಥರ ಪಾತ್ರ ಸಿಕ್ಕಿದ್ದು.
ಅಲ್ವಾ?
ಅದನ್ನು ನೀವು ಮಾಡಿಸಿದ್ದು ಮಾತ್ರ ನಿಜವಾಗ್ಲೂ ಅದೃಷ್ಟ. ಅವೆಲ್ಲ
ಅದರ ಬಿಗಿನಿಂಗ್ ಆಗಿದ್ದು ಕೂಡ ಇಲ್ಲೇ, ಚಿಗುರಿದ ಕನಸು.
ಇಲ್ಲ ಚಿಗುರದ ಕನಸು ಬಿಗಿನಿಂಗ್ ಆಗಿದ್ದು.
ಯಾಕೆಂದರೆ ಅದು ಅಲ್ಲಿ ಶಾನುಭೋಗನ್ನು ಒಬ್ಬ ವ್ಯಕ್ತಿ ಎಷ್ಟರ ಮಟ್ಟಿಗೆ ಜಲಸ್ಸನ್ನು ಎಕ್ಸ್ಪ್ರೆಸ್ ಮಾಡ್ತಾ ಹೋಗ್ಬೋದು, ಎಷ್ಟರ ಮಟ್ಟಿಗೆ ಅವನು ತನ್ನ ಈಗೋನ ಸ್ಯಾಟಿಸ್ಫೈ ಮಾಡ್ಕೊಳಕ್ಕೆ ಹೋಗ್ಬೋದು. ಅದಕ್ಕೆ ಹೆಂಡತಿ, ಮಗಳು, ಸುತ್ತಮುತ್ತ ಇರೋ ಸ್ನೇಹಿತರು ಯಾರೂ ಬೇಕಾಗಿಲ್ಲ, ನಂದು ಸರಿ,
ನಂದು ಸರಿ ಇರಬೇಕು.
ಆ ತರಹದ ಒಂದು ಕ್ಯಾರೆಕ್ಟರ್ ಅದು. ಅದರಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗಲೇ ಇಲ್ಲ ಅದು, ಯಾಕೆಂದರೆ ಗ್ರೇ ಅದು ಒದ್ದಾಡುತ್ತೆ, ಅಯ್ಯೋ ನನ್ನ ಮಗಳು ಹಿಂಗೆ ಆಗ್ತಿದ್ದಾಳಲ್ಲ ಅಂತ ಒದ್ದಾಡುತ್ತೆ, ಅಯ್ಯೋ ನನ್ನ ಹೆಂಡತಿ ಹಿಂಗೆ ಮಾಡ್ಬಿಟ್ಲಲ್ಲ ಅಂತ ಒದ್ದಾಡುತ್ತೆ.
it's grey. ಹೌದು ಹೌದು.
ಅದರಲ್ಲೂ ಅಜ್ಜಿ ಜೊತೆಗಿನ ಸಂಭಾಷಣೆಗಳು, ಅಜ್ಜಿ ಜೊತೆಯ ಸೀನ್ಗಳಂತೂ ಬ್ಯೂಟಿಫುಲ್ ಸೀನ್ಸ್ ಅವು.
ಜೊತೆಗೆ ಅವನಿಗೆ ಆ್ಯಂಟಗಾನಿಸಮ್ ಒಂದು ರೀತಿಯಲ್ಲಿ ಪ್ರೊಟೆಕ್ಟ್ ಹಿಮ್ಸೆಲ್ಫ್, ಆ್ಯಂಟಗನೈಸ್ ಮಾಡ್ಕೊಳ್ಳೋದು ಅವನು ಬೇಕಾ ಇವನನ್ನ ಅವ್ನು ತಾನು ಎಲ್ಲಿ ತನ್ನನ್ನು ಕಳ್ಕೊಂಬಿಡ್ತೀನಿ ಅನ್ನೋ ಭಯದಲ್ಲೇ ಅವನು ಯಾಕೆಂದರೆ ನಿಮ್ಮದು ಫಸ್ಟ್ ಶಾಟ್ ತೆಗೆದ್ರಲ್ಲ ಸರ್, ಅದು ನನ್ನ ಇಂಟ್ರೊಡಕ್ಷನಲ್ಲಿ ಆ ಹಳೇ ಬಿದ್ದೋಗಿರೋ ಮನೆಯಲ್ಲಿ ಬಾಗಿಲಿರುತ್ತೆ, ಹುಡ್ಕೊಂಬರ್ತಾನೆ.
That's ಮನೆ ಹುಡುಕೊಂಬೋಗಿದ್ವಿ.
ಬಟ್ ಆ ಹಳೆ ಮನೇಲಿ ಬಾಗಿಲಿರೋ ನೆಸೆಸಿಟಿ ಇಲ್ಲ ಅದಕ್ಕೆ.
ಹೌದು, ಅದ್ರ ಬಾಗಿಲಿರುತ್ತೆ,
ಬಾಗಿಲಿರುತ್ತೆ ಯಾಕೆಂತಂದ್ರೆ ಅದೆಲ್ಲ ಒಂದು ಆ ಬಾಗಿಲನ್ನು ತೆಗೆದಾಗ it also means ಏನೋ ಒಂದು ರೀತಿಯಲ್ಲಿ ಹೊಸ ಲೋಕಕ್ಕೆ
ಹೊಸ ಲೋಕಕ್ಕೆ ಎಂಟ್ರಿ ಆಗುತ್ತೆ ಅವನು ಹಾಕೊಂಡು.
ಎಂಟ್ರಿ ಆದ್ವಿ ಅಂತ, ಅಂದ್ರೆ ಪ್ರೋಗ್ರೆಸ್ ಅನ್ನೋದು.
ಅಲ್ಲಿ ಯಾರಿದ್ದಾರೆ ಅಂದರೆ ಇವನಿದ್ದಾನೆ, is egoistic fellow is there ಅಂತ.
ಇವನಿದ್ದಾನೆ, ಅದು ಅಯ್ಯೋ ಇದಾನೆ ಅಂತ. ಸೊ ಅಲ್ಲೇ ಅವನು ಫಸ್ಟ್ ಶಾಟಲ್ಲೇ ಅವನು ನಮಸ್ಕಾರ ಮಾಡೋ ರೀತಿಯಿಂದಲೇ ನೀವು ತೋರಿಸ್ಬಿಟ್ಟಿದ್ದಾರೆ. ಅಂತಂದ್ರೆ ಆ ಆಂಟಗಾನಿಸಮ್ ಇದೆಯಲ್ಲ,
ಅವನ ಡೈಲಾಗ್ ಕೂಡ, ಆ ಡೈಲಾಗ್ ಕೂಡ ಭಾಳ ಬ್ಯೂಟಿಫುಲ್. ನಾನು ಯಾವಾಗಲೂ ಅದನ್ನು ಹೇಳ್ತೀನಿ.
ದತ್ತನ ಅಪರಾವತಾರ ಅಂತ ಹೇಳ್ತಾನಲ್ಲ ಅವನದ್ರಲ್ಲಿ.
ಇದು ತಾನೇನೋ ಹಾಗೆ ಓದೋಕ್ಕಾಗತ್ತಾ? ಕರ್ನಾಟಕ ಬರೋ ಬೇಕಾ? ಅಲ್ಲೇ ಇದೆ ಕೆಳಗಡೆ ಎಡಗಡೆ.
ಇಲ್ಲ ಇಲ್ಲ, ತಾನೇನೋ ದತ್ತಣ್ಣನ ಅಪರಾವತಾರ.
ಓ ತಾವೇನೋ,
ಹಾ, ತಾವೇನೋ ದತ್ತಣ್ಣನ ಅಪರಾವತಾರ.
ಕರೆಕ್ಟ್.
ನಾನು ಇಲ್ಲದೆ ಇದ್ದಾಗ ಮನೆಗೆ ಬಂದಿದ್ರಂತೆ, ಸಂತೋಷ. ನೀವೊಮ್ಮೆ ಡೆಲ್ಲಿಗೆ ಹೋದರೆ ಮತ್ತೆ ಬರುವ ಜನ ಅಲ್ಲ, ಅದಕ್ಕೆ ನೋಡೇ ಬಿಡುವ ಅಂತ ಬಂದೆ. ಇಗೊಳ್ಳಿ ನಮ್ಮ ತೋಟದ ಅಡಿಕೆ, ಡೆಲ್ಲಿಗೆ ಹೋದಾಗ ಇಲ್ಲಿ ನೆನಪಿಗೆ ಅಲ್ಲಿ ಹಾಕೊಳ್ಳಿ ಆಯ್ತಾ. ಅದು ಒಂಥರ ಅವನು ಬರೋದಕ್ಕೆ ಮುಂಚೆನೆ ಇವ್ನು ಕಳ್ಸೋದಕ್ಕೆ ರೆಡಿ ಆಗ್ಬಿಟ್ಟಿದ್ದಾನೆ ಅವನ್ನ.
ಹೌದು.
ಆ ವೆಲ್ಕಮ್ಮೇ ಇಲ್ಲ ಅಲ್ಲಿ ನೋಡಿ ಸರ್, ಬಾಪ ಸಂತೋಷ ಅಂತ ಇಲ್ಲ ಅಲ್ಲಿ, ನೀನು ಮತ್ತೆ ಡೆಲ್ಲಿಗೆ ಹೋಗೋದಕ್ಕೆ ವಾಪಸ್ ಹೋಗುತ್ತೆ ಹೇಳ್ತಾ ಇದ್ದೆ ನಾನು.
ಏ ಇಲ್ವಲ್ಲ, ಹೋಗ ನೀನು ಮತ್ತೆ ಎಲ್ಲಿಗೆ ಹೋಗಿ, ನೀನು ಬರಂಗಿಲ್ಲ ನೀನು ಇಲ್ಲಿ.
ಸೊ ಅಲ್ಲಿಂದಾನೇ ಅವ್ರೊಂಥರ is mentally ಒಂಥರ ರೆಡಿ ಆಗ್ಬಿಟ್ಟಿದ್ದಾನೆ ನಾನು, ಒಂಥರ ರೆಡಿ ಆಗಿದ್ದಾನೆ, ಕನ್ಸಿ ಮಾಡ್ಕೊಂಡ್ಬಿಟ್ಟಿದ್ದಾನೆ ಇವನು ಸೇರಿಸಬಾರ್ದು ಅಂತ.
ಅವ್ನು ರೆಡಿಯಾಗಿದ್ದಾನೆ, ಕನ್ಸೀವ್ ಮಾಡ್ಕೊಂಬಿಟ್ಟಿದ್ದಾನೆ ಅವನು. ಹೌದು,
ಅಂದರೆ ನಿಜವಾದ ಸತ್ಯಕ್ಕೆ ಹೋಗದೆ ಹುಡುಕದೆ ಏನುವೆ ಅವನ ಬಗ್ಗೆ ಒಂದು ಬ್ಲಾಕ್ ಇಟ್ಕೊಂಡ್ಬಿಟ್ಟಿದ್ದಾನೆ, ಮೆಂಟಲ್ ಬ್ಲಾಕ್ ಅವನಿಗೆ, ಇವನು ಹೋಗ್ಬೇಕು ಅಂತ.
ಅಷ್ಟೇ ಎಸ್ಟಾಬ್ಲಿಷ್ ಆಗ್ಬಿಟ್ಟಿದೆ.
ಸೊ ಫಸ್ಟ್ ಶಾಟಲ್ಲೇ ಅವನು ಎಸ್ಟಾಬ್ಲಿಷ್ ಆಗ್ಬಿಡ್ತಾನೆ.
ಆ್ಯಕ್ಚುಲಿ ಇದಕ್ಕೆ ಮುಂಚೆನೂ ಎರಡು ಸೀನ್ಗಳನ್ನ ಬರ್ಕೊಂಡಿದ್ವಿ, ಚಿತ್ರಕಥೆಯಲ್ಲಿ ಇದೆ ಅದು, ಸೀನ್ ನಂಬರ್ 40, 41, 42 ಅಂತ ಅದನ್ನು ಮಾರ್ಕ್ ಮಾಡಿದ್ದೀನಿ.
ಹಾಂ ಹಾಂ
ಅದರಲ್ಲಿ ಮುತ್ಯ ಶಂಕರನ ಜೊತೆ ಮಾತಾಡ್ತಾ ಇರ್ತಾನೆ ಈ ಕಡೆ, ಆ ಕಡೆ ಅಜ್ಜಿ ಶಾನ್ಭೋಗ್ರ ಹತ್ರ ಮಾತಾಡ್ತಿರ್ತಾಳೆ. ಆಲ್ರೆಡಿ ಶಾನ್ಭೋಗ್ ಹೇಳ್ತಿದ್ದಾಳೆ, ಆ ಥರ ಒಬ್ಬ ಬಂದಿದ್ದಾನೆ ದತ್ತಣ್ಣನ ಥರ ಅಂತ ಹೇಳ್ತಾ ಇದ್ದಾಳೆ.
ಹಾಂ
ಈ ಎರಡೂ ಸೀನ್ಗಳು ಬೇಕಾಗಿಲ್ಲ ಅಂತ ಅನ್ನಿಸ್ತು. ಅದರ ಬದಲು ಈ ನೆಕ್ಸ್ಟ್ ಸೀನಲ್ಲೇ ಇವೆಲ್ಲವೂ ಬರೋ ಹಾಗೆ ಮಾಡಿಬಿಟ್ರೆ ಅದು ಬೆಟ್ರೇನೋ. ಮೂರು ಸೀನ್ ಮಾಡೋದನ್ನು ಒಂದೇ ಸೀನಲ್ಲಿ ಹೇಳ್ಬೋದಲ್ಲ ಅಂತ.
ವಿಜುವಲ್ ಮೀಡಿಯಾದಲ್ಲಿ ಪ್ರಾಬಬ್ಲಿ ಇದೆ ತಾನೆ, ಸ್ಕ್ರಿಪ್ಟಲ್ಲಿತ್ತು.
ವಿಜುವಲ್ಲಿ ಅದೇ ತಾನೇ ಸ್ಕ್ರಿಪ್ಟಲ್ಲಿತ್ತು, ಆದರೆ ಅದರಲ್ಲಿ ಇಲ್ಲ, ನಾವು ಶೂಟ್ ಮಾಡಲೇ ಇಲ್ಲ ಅದನ್ನು.
ಹಾಂ, ಓಹೋ. ಬಟ್ ಇದು ಎಲ್ಲವನ್ನು ಕನ್ವೆ ಮಾಡುತ್ತೆ ಸರ್ ಇದರಲ್ಲಿ.
ಭಾಳ ಈಸಿಯಾಗಿ ಇಷ್ಟೇ ಡೈಲಾಗ್ ನೋಡಿ ಎಲ್ಲ ಹೇಳ್ಬಿಡೋದು.
ಇಷ್ಟೇ ಡೈಲಾಗಲ್ಲಿ ಅವನ ಪೂರ್ತಿ ಇವನ ಬಗ್ಗೆ, ಇವನ ಒಪಿನಿಯನ್ನು, ಇವನ ಕ್ಯಾರೆಕ್ಟರು, ಎಲ್ಲವನ್ನೂ ಒಂದು ರೀತಿಯಲ್ಲಿ ವಿಜುವಲಿ ನನಗೆ ಆ ಬಾಗಿಲು ತೆಗೆತು.
ಎಲ್ಲ ಹೇಳ್ಬೋದು ವಿಜುವಲಿ ಠಕ್ ಅಂತ.
ಯಾಕೆಂದರೆ ಅಷ್ಟು ಬಾಗಿಲು ಇರೋಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಅದೇನೋ ಬಾಗಿಲು ತೆಗೆದಾಗ ನನಗೆ ಅಲ್ಲೇ
ಅವನು ಯಾವುದೋ ಒಂದು ಮನೆ ಅದ್ರಲ್ಲಿ ಬಾಗಿಲಿರ್ಬೇಕಟ್ಟೆ, ಹಳೆ ಹಳೆ ಮನೆ ಹುಡ್ಕು ಅಂತ ಹೇಳಿದ್ದೆ.
ಬಾಗಿಲು ಆ ಬಾಗಿಲು ತೆಗೆದಿದ್ದದು ಎಲ್ಲ ಅದಂತೂ ಇವ್ನು ಕೋಟೆ ಕಟ್ಕೊಂಡು ಆ ಬಾಗಿಲು ತೆಗೆದಂಗೆ ಆಗ್ಬಿಡ್ತು ಅವನಿಗೆ.
ಹೌದು, ಇನ್ನೊಬ್ಬ ಬಂದು ಎಂಟ್ರಿ ಒಳಗಡೆಗೆ.
ಇನ್ನೊಬ್ಬ ಬಂದ ಒಳಗಡೆ.
ಸೊ ಇಂತಹ ಒಂದು ಪಾತ್ರ ಮಾಡುವಾಗ I don't think so. ಯಾಕೆಂದರೆ ಮೊದಲು ಮೊದಲು ನಮಗೆ ಆ ಪಾತ್ರ ನಮಗೆ ಭಾಳ ಕಾಡ್ಬಿಡ್ತು, ಹೊಡೆದ್ಬಿಟ್ಟು ಏನೇನೋ ಹೇಳ್ತಿರ್ತಾರೆ. ಇತ್ತೀಚೆಗಂತೂ ಅದರಿಂದಾಗಿ ನಾನು ಹಂಗೆ ಮಾಡಿಬಿಟ್ಟೆ, ಇದರಿಂದಾಗಿ ಹಿಂಗೆ ಮಾಡಿಬಿಟ್ಟೆ ಅಂತ ಏನೇನೋ ಹುಟ್ಟಿಸ್ಕೊಂಡು ಹೇಳ್ತಿರ್ತಾರೆ.
ಹೌದು ಹೌದು
ಹೇಳಿದ್ದು ಆ ಥರದ್ದು ಏನೂ ಇರಬೇಕಾಗಿಲ್ಲ. ಒಬ್ಬ ವ್ಯಕ್ತಿ ಇನ್ನೊಂದು ಪಾತ್ರವಾದಾಗ ಆ ಪಾತ್ರದ ಶಕ್ತಿಗಳೇನು ಅನ್ನೋದನ್ನು ಹುಡ್ಕೊಂಬಿಟ್ರೆ ಅವನು ಆಟೋಮೆಟಿಕಲಿ ಅದಕ್ಕೆ ಒಳಗೆ ಹೋಗ್ತಾನೆ, ಹೊರಗೆ ಬರ್ತಾನೆ, ಹೇಗೆ ಬೇಕೋ ಅದನ್ನು ಬಳಸ್ಕೊತಾ ಹೋಗ್ತಾನೆ, ಅದಾಗುತ್ತೆ.
ಹೌದು ಹೌದು ಸರ್, ಹೌದು ಸರ್.
ಆ್ಯಸ್ ಆನ್ ಆ್ಯಕ್ಟರ್ ನಾನು I'm not talking ಇದು ಸಿಂಗಾರವ ಬಗ್ಗೆ ಅಲ್ಲ, ಯಾಕೆಂದರೆ ಅದು ನಂತರದ ಇದರಲ್ಲಿ ಬರುತ್ತೆ.
ಇಲ್ಲ ಇಲ್ಲ, ಇದ್ರ ಹಾಂ.
ಚಿಗುರಿದ ಕನಸಿನಲ್ಲಿ ಒಟ್ಟಾರೆ ತೊಗೊಂಡು ಹೋದ ರೀತಿ, ನಿನ್ನ ಕ್ಯಾರೆಕ್ಟರ್ನ ನೀನೇ ತೊಗೊಂಡು ಹೋದ ರೀತಿ ಹೇಗೆ?
ನನಗೆ ಸ್ವಲ್ಪ ಭಯ ಇತ್ತು ಈ ಪಾತ್ರ ಮಾಡಬೇಕಾದ್ರೆ. ಅಂತಂದರೆ ಒಂದು ಭಾಷೆ ಬಗ್ಗೆ ತೂಗಿಸ್ತೀರ ಅನ್ನೋ ಒಂದು ಯಾವಾಗಲೂ ಒಬ್ಬ ನಟನಿಗೆ ಒಂದು ಫಿಯರ್ ಇರುತ್ತೆ.
ಹೌದು,
ನನಗೇನೋ ಆ ಫಿಯರ್ ಇರಬೇಕು ಅನ್ಸುತ್ತೆ ಎಲ್ಲ ನಟರಿಗೂ.
Absolutely right. ನಾನು ಅದನ್ನೇ ಹೇಳಿ, ನನಗೂ ಅಷ್ಟೇ, ಒಬ್ಬ ಡೈರೆಕ್ಟ್ರು ಪ್ರತಿ ಸಿನಿಮಾ ಮಾಡುವಾಗ ಹೊಸ ಸಿನಿಮಾ ಮೊದಲನೇ ಸಿನಿಮಾ ಇದ್ದಾಗಿರಬೇಕು.
ಹಾಂ, ಹೌದು ಸರ್, ಖಂಡಿತವಾಗ್ಲೂ ಸರ್. ಆ ಭಯ ಇದ್ದಾಗಲೇ ನಾವು ಫೋಕಸ್ ಬೆಟರ್ ಆಗಿರುತ್ತೆ ನಮಗೆ.
ಹೌದು
ಎಲ್ಲೋ ಒಂದು ಚೂರು ನಾನು ಇಲ್ಲ ಅಂತ ಮನಸ್ಸಿಗೆ ಹಚ್ಕೊಂಡ್ರೆ, ನಾನು ತೊಗೊಂಡ್ಬಿಟ್ರೆ ಒಳಗಡೆ ಎಲ್ಲೋ ಒಂದು ಚೂರು ಅಹಂ ಬಂದಂಗೆ ಆಗಿದ್ರೆ ಪಾತ್ರ ನಿಲ್ಲಲ್ಲ ಸರ್, ಅದು ಹೊಟ್ಟೋಗುತ್ತೆ ಎಲ್ಲ ಅದಕ್ಕೆ. ಸೊ ನನಗೆ ಒಂದು ಭಯ ಇತ್ತು, ಬಟ್ ಭಯ ಜೊತೆಗೆ ನನಗೊಂದು ಕಾನ್ಫಿಡೆನ್ಸ್ ಕೂಡ ಇತ್ತು ನಿಮ್ಮಿಂದ. ಯಾಕೆಂದರೆ ನನ್ನ ಪ್ರಕಾರ ಯಾವತ್ತೂ ಸಿನಿಮಾ ನಿರ್ದೇಶಕರ ಮಾಧ್ಯಮ.
ಹೌದು, ಅಬ್ಸಲ್ಯೂಟ್ಲಿ.
ಯಾಕಂದರೆ ಇಡೀ ಸಿನಿಮಾವನ್ನು ಕನ್ಸೀವ್ ಮಾಡ್ಕೊಂಡಿರೋದು ಅವರು. ಇಡೀ ಸಿನಿಮಾವನ್ನು ಎಲ್ಲವನ್ನೂ ಮಾಡಿ ಇಡೀ ಸಿನಿಮಾ ಯಾವಾಗಲೂ ಅವ್ರ ಕಣ್ಮುಂದೆ ಇರುತ್ತೆ.
ಕಟ್ಟಿ
ನಮಗೆ ಆ ಸೀನ್ ಮಾತ್ರ ಕಣ್ಮುಂದೆ ಇರುತ್ತೆ. ನಾವು ಮಾಡ್ತಾ ಇರೋದು ಆ ಸೀನ್ ಮಾಡ್ತಾ ಇರ್ತೀವಿ ನಮಗೆ ಹೊರತು ಆ ಪಾತ್ರ ಗೊತ್ತಿರುತ್ತೆ.
ಆ ಸೀನು ಆ ಪಾತ್ರ
ಬಟ್ ನಿಮಗೆ ಇಡೀ ಸಿನಿಮಾದಲ್ಲಿ ಆ ಪಾತ್ರ ಏನು ಮಾಡುತ್ತೆ, ಈಗೇನು ಮಾಡ್ತಿದೆ ಎಲ್ಲವನ್ನೂ ನೀವು ಕನೆಕ್ಟ್ ಮಾಡೋದು ನೀವು ಒಬ್ಬರೇ. ಸೊ ನಮಗೆ ನೀವೇ ಇದು, ನೀವು ಹೇಳೋದಂಗೆ ಕೇಳಬೇಕು ನಾವು.
ನಿಜ.
ಸೊ ಹಾಗಾಗಿ ನನಗೆ ಆ್ಯಕ್ಚುಲಿ ಬೇಕಾದಷ್ಟು ಸರಿ ಮಾಡಿ ತೋರಿಸ್ಕೊಡ್ತಾ ಇದ್ರಿ ನನಗೆ ಹೀಗೆ ಮಾಡು ಅಂತ. ಹಾಗಾಗಿ ನನಗೆ ಅಷ್ಟೊಂದು ಕಷ್ಟ ಆಗಲಿಲ್ಲ ಮಾಡೋದಕ್ಕೆ. ನನಗೊಂದು ನನ್ನ ಗೆಟಪ್ ಬಗ್ಗೆ ಭಾಳ ಯೋಚನೆ ಆಗ್ತಿತ್ತು ನನಗೆ. ಆ ಗೆಟಪ್ಪು ಹೀಗೆ ಮಾಡೋದು ಅಂತ ಅದೊಂದು ಸ್ವಲ್ಪ ಇದಾಯಿತು.
ಹೌದು,
ನಂಗೆ ಚೆನ್ನಾಗಿ ಜ್ಞಾಪಕ ಇದೆ, ನಾನು ಉಜಿರೆಗೆ ಬಂದಾಗ ಮೀಸೆ ಬಿಟ್ಕೊಂಡಿದ್ದೆ.
ಕರೆಕ್ಟು.
ಸರಿ, ನಾನು ನಿಮ್ಮನ್ನು ಕೇಳಿದೆ, ಸರ್ ಮೀಸೆ ತೆಗಿಬೇಕು, ಬೇರೆ ಶೂಟಿಂಗ್ ಇದೆ ಸರ್, ನಾನು ಹೋಗಬೇಕು ಅಂತ ಹೇಳಿದಾಗ ನೀವು ಇಲ್ಲ ಇಲ್ಲ ಕಡಾಖಂಡಿತವಾಗಿ ಹೇಳಿದ್ರಿ, ಇಲ್ಲ ಮೀಸೆ ಇರ್ಕೂಡ್ದು ಇವನಿಗೆ, ನೀವು ಮೀಸೆ ತೆಗಿಬೇಕು ನೀವು ಅಂತ. ಸೊ ನನಗೆ ಹೇಳಿದೆ, ಸರ್ ಒಂದು 2 ದಿನ ಬಿಟ್ಕೊಡಿ ನೀವು, ಒಂದು 3 ದಿನ ಹೋಗಿ ಮುಗಿಸ್ಕೊಂಡು ಬಂದ್ಬಿಡ್ತೀನಿ ಅಂತ.
ಮುಗಿಸ್ಕೊಂಡು
ನೀವು ಈಗ ನಾನು ಹೇಳ್ತೀನಿ ವರ್ಧಣ್ಣ ಹತ್ರ ಮಾತಾಡಿದ್ರು. ಫಾರ್ಚುನೇಟ್ಲಿ ವರ್ಧಣ್ಣ ಅವರು ಆಯಿತು ಮುಗಿಸ್ಕೊಂಡು ಬನ್ನಿ ಅಂದರು. ಸೊ ಅಲ್ಲಿ ಮುಗಿಸ್ಕೊಂಡು ಮೀಸೆ ತೆಗೆದು ಬಂದೆ.
ಅಂದರೆ ನೀವು ಪ್ರಿಪೇರ್ ಆಗಬೇಕು.
ಒಬ್ಬ ಆ್ಯಕ್ಟರ್ ಪ್ರಿಪೇರ್ ಆದ ನೋಡಿ.
ಜೊತೆಗೆ ನಿಮಗೆ you are very clear about what you wanted in the movie. ಅಂದರೆ ಈ ಪಾತ್ರ ಹಿಂಗಿರಬೇಕು ಅಂತ ಇತ್ತು. ಬೇಕಾದ್ರೆ ಸರಿ ಇರಲಿ ಬಿಡಿ ಸರ್, ಪರವಾಗಿಲ್ಲ ಅಂದ್ಬಿಡ್ತಾರೆ. ಯಾಕಂದ್ರೆ ಅವ್ರಿಗೆ ಅವರು ಆ ಪಾತ್ರವನ್ನು ಸರಿಯಾಗಿ ಅವ್ರು ಕೂಡ ಯೋಚನೆ ಮಾಡಿರೋದಿಲ್ಲ, ಕ್ರಿಯೇಟ್ ಕೂಡ ಮಾಡ್ಕೊಂಡಿರಲ್ಲ ಮನಸ್ಸಿನಲ್ಲಿ ಹೆಂಗಿರ್ಬೇಕು ಪಾತ್ರ ಅಂತ.
ಅವ್ರಿಗೆ ಹೌದು, ಕನ್ಸೀವ್ ಮಾಡಿರೋಲ್ಲ. Correct,
That lack of conviction ಇರುತ್ತಲ್ಲ, ಅದು ಇದ್ದಿದ್ದಾಗ ಓಕೆ.
ಅದು ನಿಜ.
ಇನ್ನು ಕೆಲವು ಹಿಂಗೆ ಬೇಕು ಅಂದಾಗ
ಇಲ್ಲ, ನೀ ಹೇಳ್ದಂಗೆ ಪ್ರತಿ ಸಿನಿಮಾನೂ ನನಗೆ ಒಂದು ಹೊಸ ಲರ್ನಿಂಗ್.
ಲರ್ನಿಂಗ್.
ಅದಕ್ಕೆ ಆ ನರ್ವಸ್ನೆಸ್ ಇರುತ್ತೆ.
ಹೌದಲ್ಲ ಸರ್?
ಅದರಿಂದಾಗಿ ಏನು ಮಾಡ್ತೀವಿ, ಕನ್ಸೀವ್ ಮಾಡಿರೋದು ಇದು ಹಾಗಾದ್ರೆ ಹಾಗೆ ಇರಲಿ, ಚೇಂಜ್ ಮಾಡೋದು ಬೇಡ ಅಂತ ಅದನ್ನು ಹೋಲ್ಡ್ ಮಾಡ್ತೀವಿ. ನಮ್ಮಲ್ಲಿ ಆ ಧಾರ್ಷ್ಟ್ಯ ಅನ್ನೋದಿರಬಾರ್ದು.
ಇಲ್ಲ ಇಲ್ಲ,
ಇದೇ ಕರೆಕ್ಟ್ ರೀ ಅಂತ. ನಾನು ಯಾವತ್ತೂ ನನ್ನ ಆ್ಯಕ್ಟರ್ಗಳನ್ನ ಆ ರೀತಿ ಟ್ರೀಟೇ ಮಾಡೋಲ್ಲ. ಅವರು part and parcel of mine. ಅವ್ರು ನನ್ನ ಪರವಾಗಿ ಏನೋ ಮಾಡ್ತಿದ್ದಾರೆ ಅಲ್ಲಿ. ಅವಾಗ ಏನಾಗುತ್ತೆ, ನನ್ನ ಎಮೋಷನ್ನು ಅವ್ರ ಎಮೋಷನ್ನು ಒಂದೇನೆ. ಅವ್ನು ಮಾಡ್ತಿದ್ದಾನೆ ಅದೇ ನಾನು ಕೇಳ್ತಾ ಇರೋದೇ ಅದು ಅಂತ.
ಕರೆಕ್ಟ್ ಅಲ್ವಾ ಸರ್? ಹೌದಲ್ವಾ? ಆ ರ್ಯಾಪ ಬೆಳಿಬೇಕು, ಇಲ್ಲ ಅಂತಂದ್ರೆ ಕಷ್ಟ ಆಗುತ್ತಲ್ವಾ ಸರ್?
ಹೌದು
ಅದ್ರ ಜೊತೆಗೆ ನೀವು ನಮಗೆ ಒಂದು ರೀತಿಯಲ್ಲಿ ನಂಗೆ ಚೆನ್ನಾಗಿ ಜ್ಞಾಪಕ ಇದೆ, ನಾವು ಇವತ್ತಿನ ಸೀನ್ ಮುಗಿಸಿದ ಮೇಲೆ ನಾಳಿನ ಸೀನ್ ಬಗ್ಗೆ ಅಲ್ಲೇ ಇದ್ದಾಗ ನೀವು ಅಲ್ಲೊಂದು ರೀತಿ ಒಂದು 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 ಭಾಳ ಸಿಂಪಲ್ ಒಂದು ಬ್ಲಾಕ್ ಮಾಡಿಬಿಟ್ಟು ಹೇಳ್ತಾ ಇದ್ರಿ ನಮಗೆ.
ಹೌದು,
ಸೊ ನೆಕ್ಸ್ಟ್ ಡೇ ನಮಗೆ ಏನು ಮಾಡಬೇಕು ಅನ್ನೋ ಒಂದು ಕ್ಲಾರಿಟಿ ಇರೋದು. ಅದ್ರ ಬಗ್ಗೆ ನಾವು ರಾತ್ರಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ವಿ, ಇಂಪ್ರೂವೈಸ್ ಮಾಡ್ಕೋತಾ ಇದ್ವಿ.
ಯೋಚನೆ ಮಾಡಿ ಇಂಪ್ರೊವೈಸ್ ಮಾಡ್ಕೋತಿದ್ರಿ. ಒಂದು ಸಣ್ಣ ಗೆಸ್ಚರು ಒಂದು ಇದು ಆ್ಯಡ್ ಆಗ್ತಿತ್ತು ಅಲ್ಲಿ ಬಂದಾಗ.
ಸೊ ಒಂದು ಆ್ಯಡ್ ಆಗ್ತಾ ಇತ್ತು ಸರ್. ನಮ್ಗೆ ಆಲ್ರೆಡಿ ಮುಂದೆ ನಾಳೆ ಇದು ಮಾಡ್ತಾ ಇದೀವಿ ಅಂತ ನಮಗಿದ್ದಾಗ ನಾವು ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ನಮ್ಮ ಒಂದು ಇಂಪ್ರೂವೈಸ್ ಮಾಡ್ಕೊಳ್ಳೋಕ್ಕೆ ಒಂದು ಫುಲ್ ಫುಲ್ ಓದಿದ್ದೆ ಸರ್, ಪೂರ್ತಿ ಓದಿದ್ದೆ.
ಆಮೇಲೆ ಫುಲ್ ಸ್ಕ್ರಿಪ್ಟ್ ಕೂಡ ಓದಿದ್ರಿ ನೀವು, ಕೊಟ್ಟಿದ್ದೆ. ನಮ್ಮಲ್ಲಿ ಸಾಕಷ್ಟು ಜನ ಫುಲ್ ಸ್ಕ್ರಿಪ್ಟ್ ಕೊಡಲ್ಲ ಈಗ. ಬರೀ ಅವನು ಸೀನ್ ಅದು ಇದ್ರೊಳಗೆ ಒಂದು ಸೀನ್ ಕಳಿಸ್ಬಿಡ್ತಾರೆ ಮೊಬೈಲಲ್ಲಿ, ನೋಡ್ಕೊಳ್ಳಿ ಸರ್ ನೀವು.
ಕೊಡೋದೇ ಇಲ್ಲ ಸೀನ್, ಯಾಕೆಂದ್ರೆ
ಯಾಕೆ ಕನ್ಸೀವ್ ಮಾಡಿದಾಗ ಇಡೀ ಸಿನಿಮಾ ಒಟ್ಟಿಗೆ ಬಂದುಬಿಟ್ಟಿರ್ಬೇಕು ಜೊತೆಲಿ. ಆಮೇಲೆ ಸಣ್ಣ ಸಣ್ಣ ಇಂಪ್ರೊವೈಸೇಷನ್ ಆಗಬೇಕೇ ಹೊರತು ಪೂರ್ತಿ ಸೀನ್ಗಳನ್ನೇ ಚೇಂಜ್ ಮಾಡಿ ಇನ್ನೊಂದು ಮಾಡಿ ಏನಾರು ಮಾಡಿದ್ರೆ ಆ ಕಥೆಯ ಒಟ್ಟಾರೆ ಆಶಯ ಜೀವ.
ಚೇಂಜ್ ಅದು ಇಲ್ಲ, ಅದು ಬದುಕಲ್ಲ ಸರ್, ಅದು ಸಿನಿಮಾಗಳು ಬದುಕಲ್ಲ ಸರ್.